ಹಾಗೆ 6 ಗಂಟೆಗೆ ಬಂದಿದ್ರೆ ಇನ್ನೂ ಚೆನ್ನಾಗಿ ಕಾಣೋದು. ಇಲ್ಲಿನೇ ತಗೊಂಡಿದ್ದೀವಿ, ಇಡ್ಲಿ ತಿಂದ್ಬಿಟ್ಟು ಹೋಗ್ಬೇಕು. ಬಟ್ ದುಬಾರಿ ಪ್ರೈಸ್ ಎಲ್ಲೋದ್ರು. ಕಾಣ್ತಾ ಇದೆಯಲ್ಲ ಮರ, ಅಲ್ಲಿಗೆ ಹೋಗಿ ಬಂದ್ರೆ ಅಣ್ಣಂಗೆ ಹೋಗಿ ಬರ್ತೀಯನ? ಹೋಗಿ ಬಂದರೆ 10 ರೂಪಾಯಿ ಕೊಡ್ತೀನಿ.
ಒಳ್ಳೆ ವಿಚಿತ್ರವಾಗಿದೆ ರೋಡು. ಹೆವಿ ಹಂಸು, ಹೆವಿ ವಿಲೇಜರ್ ಇದೆ ಗುರು ಇಲ್ಲಿ. ಮಸ್ತಾಗಿದೆ ಅಲ್ಲ? ಇಲ್ಲಿಂದ ಫುಲ್ ಫಾಗಿ ಅನ್ಕೊಳ್ಳಿ. ಹಬ್ಬ ಏನು ಗುರು, ಸರಗಳಲ್ಲಿ ಬೇಜಾನ್ ನೀರು ಹರಿತಾ ಇದ್ದು.
ದೇವಸ್ಥಾನನೇ ಅಟ್ರಾಕ್ಷನ್. ನಮಸ್ಕಾರ ಗುರುವೇ, ಎಲ್ರಿಗೂ ಶುಭ ಮುಂಜಾನೆ. ಇವಾಗ ಟೈಮು 6, 6:30 ಆಗಿದೆ. ಎದ್ದೀವಿ. ನಿದ್ದೆ ಬರಲ್ಲ, 12 ಗಂಟೆ ಮನೆ ಕಂಡ್ವಿ. ನಿದ್ದೆ ಅಷ್ಟಾಗಿ ಸರಿಯಾಗಿ ಬರಲಿಲ್ಲ, ಅವಾಗ ಅವಾಗ ಎಚ್ಚರಿಕೆ ಆಗೋದು. ಸೊ ಎದ್ಬಿಟ್ಟು ಸುಮ್ಮನೆ ಕೂತಿದ್ದೀವಿ. ಆ ಕಡೆ ರೂಮ್ಗೆ ಹೋಗಿ ನೋಡ್ತೀವಿ, ಇಬ್ಬರು ಬಿಸಿ ಬಿಸಿ ಮನೆ ಕಂದಾರೆ. ಸರಿ ಮನೆ ಕಳ್ದಪ್ಪ ಅಂತ ಬಿಟ್ಟು ಬಂದ್ವಿ. ಅಷ್ಟೊತ್ತಿಗೆ ಹೊರಡಬೇಕಿತ್ತು. ಮನೆ ಕಳ್ಳಿ ಇನ್ನೇನು ಬರೀ ಹಾಸನಕ್ಕೆ ಹೋಗೋದಲ್ಲ, sringeri ಶ್ರಿಂಗೇರಿಯಿಂದ ಯಾವ್ದಾದ್ರು ಪ್ಲೇಸ್ ಸಿಕ್ಕು ಮಾಡ್ಕೊಂಡು ಹೋಗ್ತೀವಿ. ಇಲ್ಲ ಅಂದರೆ ಹಂಗೆ ಹಾಸನಕ್ಕೆ ಹೋಗೋದಲ್ವ, ಅದಕ್ಕೆ ಮನೆ ಕಡೆ ಒಂದು 8-9 ಗಂಟೆವರೆಗೂ ಅಂತ ಹೇಳ್ಬಿಟ್ಟು ಬಂದು ಕೂತ್ಕೊಂಡು ನಾನು ಇವನು ಮಾತಾಡ್ತಾ ಕೂತಿದ್ದೀವಿ ಆಗಿಂದ ಮಕ ತಗೊಂಡು.
ಇನ್ನೂ ನಿದ್ದೆ ಮಾಡ್ತೀನಿ ಕಣೋ.
ಎದಳಿ ಎದಳ್ಸಂದ್ಲ, ಟೈಮ್ ಆಯ್ತಲ್ಲ,
ನೀವು ನಿರೀಕ್ಷಿಸಿದ ಕೂಡಲೇ ಆಗೋಲ್ಲ.
8 ಗಂಟೆ. ತಿಂಡಿ ತಿನ್ನೋಣ ಅಂತ ಹೋಗ್ತಾ ಇದೀವಿ ಈಗ. ಬನ್ನಿ ಹೋಗೋಣ, ಹೊಟ್ಟೆ ಹಸಿತೈತೆ ತುಂಬ. ಹಾಗೆ 6 ಗಂಟೆಗೆ ಬಂದಿದ್ರೆ ಇನ್ನೂ ಚೆನ್ನಾಗಿ ಕಾಣೋದು. ಬಟ್ ನಾವು ಅಲ್ಲೇ ಒಳಗಡೆ ಟೈಮ್ ಸ್ಪೆಂಡ್ ಮಾಡಿ ನೋಡ್ತಾ ಇರ್ಬೋದು ಎಷ್ಟು ಫಾಗಿ ಆಗಿದೆ ಅಂತ. ಬಟ್ ಏನು ಮಳೆ ಇಲ್ಲ ಇವತ್ತು, ನೋಡಬೇಕು ನಾಳೆ ಏನಾರಲ್ಲ ಅಥವಾ ಆಮೇಲಿಂದ ಮಳೆ ಬರುತ್ತಾ ಅಂತ. ಸ್ವಲ್ಪ ಅಷ್ಟೊಂದು ಕ್ಲೌಡ್ಸ್ ಇಲ್ಲ, ಚೆನ್ನಾಗಿದೆ ನೋಡೋಕೆ. ಇದೇ ಈ ವ್ಯೂ ನೋಡ್ಬೇಕಂತಲೂ ತುಂಬ ಆಸೆ. ಅಲ್ಲೆಲ್ಲ ರೂಮಿನ ವ್ಯೂ ಸಿಕ್ಕಿದ್ರೆ ಮಸ್ತಾಗಿರೋದು ನೋಡೋಕ್ಕೆ. ಬಟ್ ಏನು ಮಾಡ್ತೀರಾ, ಇಲ್ಲಿ ಸಿಕ್ತು, ಒಳಗಡೆ ಸಿಕ್ತು ರೂಮು. ಇಲ್ಲಾಂದರೆ ಈ ಕಡೆ ಏನಾರು ಓಪನ್ ಇದ್ರೆ ಎಲ್ಲಾರು ಡೇ ಇದ್ಬಿಟ್ಟು ನೋಡ್ಬೇಕಿತ್ತು. ಈ ಕಡೆ ಸಿಗಲಿಲ್ಲ ರೂಮು. ಚೆನ್ನಾಗಿದೆ ಅಲ್ಲ, ನೆನ್ನೆನೇ ಹೋಗಿದ್ವಲ್ಲ ದೇವಸ್ಥಾನಕ್ಕೆ. ಈಗ ಸೀದಾ ತಿಂಡಿಗೆ ಮಾಡಿಕೊಂಡು ಹೋಗ್ಬೇಕು ಬೇರೆ ಕಡೆ. ಎಷ್ಟು ಚೆನ್ನಾಗಿ ಮೂವ್ ಆಗ್ತೈತೆ ನೋಡಿ. ಅಲ್ಲಿಗೆ ಏನೋ ರಸ್ತೆ ಇದೆ ಹೋಗೋಕ್ಕೆ ಅಂತ ಗೊತ್ತಿಲ್ಲ. ಮತ್ತೆ ಇಲ್ಲೇ ದೇವಸ್ಥಾನ ಹತ್ರ ಬಂದಿದ್ದೀವಿ. ಇಲ್ಲೇ ಒಂದು ಕ್ಯಾಂಟೀನ್ ಅಂತ ಇದೆ, ಅನ್ನಪೂರ್ಣೇಶ್ವರಿ ಹೋಟ್ಲ್ ಅಂತ. ಸೊ ಅಲ್ಲಿಗೆ ಹೋಗೋಣ ಅಂತ ಇಲ್ಲೇ ನಿಂತ್ಕೊಂಡು ಮಾತಾಡ್ತಾ ಇದೀವಿ. ಹೋಗ್ತೀನಿ ಸ್ವಲ್ಪ ಹೊಟ್ಟೆ ಹಸಿತೈತಲ್ಲ, ಇಡ್ಲಿನ ಏನೋ ಸಿಕ್ಕಿದ್ರೆ ಊಟ ಮಾಡ್ಕೊಳ್ಳೋದು ಈಗ ಹೋಗಿ. ಬನ್ನಿ ಹೋಗೋಣ ಅಂತ. ಇಡ್ಲಿನೇ ತಗೊಂಡಿದ್ದೀವಿ, ಇಡ್ಲಿ ತಿಂದ್ಬಿಟ್ಟು ಹೋಗ್ಬೇಕು. ಬಟ್ ದುಬಾರಿ ಪ್ರೈಸ್ ಎಲ್ಲೋದ್ರು. ಏನಂತೀರಾ ನೋಡಿ, ಒಂದು ಚಾಲೆಂಜ್ ಕೊಡ್ತೀನಿ ನಮ್ಮ ವಿಜಯ್ ಟಿ ಅವರಿಗೆ. ಅಲ್ಲಿ ಕಾಣ್ತಾ ಇದೆಯಲ್ಲ ಮರ, ಅಲ್ಲಿಗೆ ಹೋಗಿ ಬಂದರೆ ಅಣ್ಣಂಗೆ ಹೋಗಿ ಬರ್ತೀಯನ? ಹೋಗಿ ಬಂದರೆ 10 ರೂಪಾಯಿ ಕೊಡ್ತೀನಿ. 10 ರೂಪಾಯಿ ಬೇಕಂದ್ರೆ ಹೋಗ್ಬಾ. ಹಾಂ, 10 ರೂಪಾಯಿ ಸಾಕಲ್ಲ ನಮ್ಮ ಹುಡುಗಂಗೆ?
ಸದ್ಯದ ಪರಿಸ್ಥಿತಿಗೆ ಹೋಗಲ್ಲ.
10 ರೂಪಾಯಿ ಸಾಕು, ಹೋಗ್ಬಾ ಹೇಳ್ತೀನಿ.
ಅದೇನ ಫ್ರೀ ಟೈಮಲ್ಲಿ ಹೋಗೋಣ.
ಫ್ರೀ ಟೈಮಲ್ಲಿ ಹೋಗ್ತಾನಂತೆ. ಯಾವತ್ತಾದ್ರೂ ನೀನು ಹೋದ್ ಫೋಟೋ ಹೊಡೆದು ಕಳ್ಸೋ ಮರ, ನನಗೆ 10 ರೂಪಾಯಿ ನಾನು ಹಾಕ್ತೀನಿ ಅಕೌಂಟಿಗೆ. ಏನಂತೀಯ?
10 ರೂಪಾಯಲ್ಲಿ ಏನೂ ಸಿಗಲ್ಲ, ಹೋಗಿ ಸುಮ್ಮನೆ.
10 9 ಗಂಟೆ ಟೈಮ್ ಆಗಿದೆ. ಸೊ ಇನ್ನೇನೀಗ ಹೊರಡೋದೈತೆ. 8 ಗಂಟೆಗೆ ಹೋಗೋಣ ಅಂದ್ಕೊಂಡಿದ್ವಿ, 9 ಗಂಟೆ ಆಯ್ತು. ಇನ್ನೇನು ಅದೊಂದೇ ಪ್ಲೇಸ್ ಅಲ್ವಾ sringeri. ಬಟ್ ರಸ್ತೆ ಯಾವ್ದಾದ್ರು ಸೆಕ್ಯೂರ್ ಮಾಡ್ಕೋಗೋಣ ಅಂತ ಅನ್ಪ್ಲಾನ್ ಟ್ರಿಪ್ ಆಗಿರೋದ್ರಿಂದ ಸೊ ಹಂಗೆ ಹೋಗ್ತಾ ಇದೀವಿ, ಚೆಕ್ಔಟ್ ಮಾಡ್ತಾ ಇದೀವಿ.
ಅಯ್ಯೋ, ಅವ್ನು ಒಳ್ಳೆ ನಟ, ತೀಟೆ ನನ್ನ ಮಗ ಆ್ಯಕ್ಚುಲಿ ಅವನು.
ಏನು ಬಿಟ್ಟಿಲ್ಲ ಅನ್ಸುತ್ತೆ, ಎಲ್ಲ ತಗೊಂಡಾಯ್ತು.
ಚೆಕ್ಔಟ್ ಮಾಡ್ಕೊಬಂದು ಗಾಡಿ ಹೆಂಗೆ ವಾರ್ಮಪ್ಪಿಗೆ ಹಾಕಿದ್ದೀವಿ ಇಬ್ಬರು. ವಾರ್ಮಪ್ ಆಗುತ್ತೆ ಹಂಗೆ ನಿಧಾನಕ್ಕೆ. ಆಮೇಲೆ ಹೋಗ್ತೀವಿ ನೋಡಿ, ಬರ್ತಾ ಇರೋದು. ಆ ಕಡೆ ಫುಲ್ ಕ್ಲೌಡ್ಸ್ ಆಗಿದೆ, ನೋಡೋಣ ಆ ಕಡೆ ಮಳೆ ಬರ್ತಾ ಇದೆ ಏನೋ ಅಂತ. ಇಷ್ಟವರೆಗೂ ಒಂಚೂರು ಬಿಸಿಲು ಬಂತು, ಏನಾಗುತ್ತೆ ಗೊತ್ತಿಲ್ಲ, ನೋಡಬೇಕು. ಮತ್ತು ಕ್ಲೌಡ್ಸ್ ಅಂತ ಇಷ್ಟವರೆಗೂ ಇರಲಿಲ್ಲ, ಮತ್ತೆ ಈ ಕಡೆ ಫುಲ್ ಕ್ಲೌಡ್ಸ್ನ ಕವರ್ ಆಗಿದೆ. ಇಷ್ಟವರೆಗೂ ಬಿಸಿಲಿತ್ತು, ಒಳ್ಳೆ ಚೆನ್ನಾಗಿದೆ. ಜನ ಜಾಸ್ತಿ ಏನೂ ಇರಲಿಲ್ಲ ಹೊರನಾಡಲ್ಲಿ, ಅದೇ ಖುಷಿ. ಜಾಸ್ತಿ ಜನ ಇದ್ದರೆ ಎಲ್ಲರೂ ಹಿಂಸೆ, ದೇವಸ್ಥಾನಕ್ಕೆ ಹೋಗೋದೇ ಹಿಂಸೆ. ರೈನ್ ಜಾಕೆಟ್ ಎಲ್ಲ ಹಾಕೊಂಡು ಈಗ sringeri ಗೆ ಹೋಗ್ತಾ ಇದೀವಿ ನೋಡಿ, ಅಲ್ಲಿ ಬಿಸಿಲು ಬರ್ತಾ ಇದೆ, ಮೇಲ್ಗಡೆ ಕ್ಲೌಡ್ಸಿಂದ ಫಿಲ್ ಆಗಿದೆ.
ಅಲ್ಲಿಂದ ಕ್ಲೌಡ್ ಬಂದಿದೆ ನೋಡಿ ಮೇಲೆ.
sringeri ಈ ಕಡೆ 41 ಎಷ್ಟೋ ಕಿಲೋಮೀಟರ್ ಇದೆ sringeri.
ಯಾಮತ್ತಿಲ್ಲ.
ಸೊ ಹಾಗೆ ಹೋಗ್ಬೇಕು. ಚೆನ್ನಾಗಿದೆ ಅಲ್ವ ಇದು ರಸ್ತೆನೂ ಒಂಥರ. ಆ ಕಡೆ ಹೋದರೆ ಬಿಸಿಲು ಸಿಗೋದು ಒಂದು ಸ್ವಲ್ಪ, ಬಟ್ ಈ ಕಡೆ ಬಿಸಿಲೇನಿಲ್ಲ. ಮಕ್ಕಳು ನೋಡಿ ಹೆಂಗೆ ನೋಡ್ತವೆ, <laughs> ಯಾರಿವ್ರು ಅಂತ ಕನ್ಫ್ಯೂಸ್ ಆಗಿ ಹೋಗ್ತಾರೆ. ಅಂದರೆ ನಾವು ಸಣ್ಣರಿದ್ದಾಗ ಅಷ್ಟೇ, ಯಾರು ಹಿಂಗೆ ಹೋಗ್ತಾರೆ, ನಾವು ಬೈಕಲ್ಲಿ ಹೋಗ್ಬೇಕಂತ ಅನ್ಸೋದಲ್ಲ. ಅವ್ರಿಗೂ ಆ ಫೀಲ್ ಬರ್ಬೋದು, ಬರ್ದಲ್ಲೇ ಇರ್ಬೋದು, ಗೊತ್ತಿಲ್ಲ. ಸ್ಕೂಲ್ ಶುರು ಆಗಿದೆಲ್ಲ, ಸ್ಕೂಲ್ ಇಲ್ಲೆಲ್ಲ ಇರಬೇಕು. ಸೊ ಹೋಗ್ತಾ ಇದ್ದಾರೆ. ಇಲ್ಲಿಂದ ಎಕ್ಸಾಕ್ಟ್ 41 44 ಕಿಲೋಮೀಟ್ರ್ ಇದೆ sringeri. ಬನ್ನಿ ಹೋಗೋಣ, ಬನ್ನಿ sringeri ಕಡೆ ಹೋಗೋಣ. ಇವತ್ತಿಂದು ಲಾಸ್ಟ್ ಡೇ. ನಿನ್ನೆ ರೂಮಿಗೆ ಹೋಗಿದ್ವಲ್ಲ 300 ರೂಮಿಗೆ, ಬಟ್ ರಿಟರ್ನ್ 100 ರುಪೀಸ್ ಕೊಟ್ಟರು. ಮೀನ್ಸ್ 300 300 600, 50-50 ರೂಪಾಯಿ ವಾಪಸ್ ಕೊಟ್ಟಂಗೆ ಕೊಟ್ಟರು. ಇನ್ನು 250 ಒಂದು ರೂಮಿಗೆ ತಗೊಂಡಂಗಾಯ್ತು. ಹೆವಿ ಏರಿತ್ತು ಗುರು ಇಲ್ಲಿ ನೋಡಿ, ಒಂದೇ ಏಟಿಗೆ ಇಳಿಜಾರು ಆಗೋಯ್ತಪ್ಪ ಇಷ್ಟೊಂದು. ಅಯ್ಯೋ, Horanadu to ಕಳ್ಸ ಅಥವಾ Horanadu to sringeri road ಇಷ್ಟೊಂದು ಫುಲ್ ಏರು, ಇದು ಫುಲ್ ಇಳಿಜಾರು. ಒಳ್ಳೆ ವಿಚಿತ್ರವಾಗಿದೆ ರೋಡು,
ಹಾಂ, ಏನು ಘಾಟ್
ಮಸ್ತಾಗಿದೆ ಅಲ್ವಾ?
ಇಳಿಜಾರಲ್ಲ.
ಮತ್ತೆ ಏರಾಯ್ತು. ಏನು ಬ್ರೋ ಹೋಗಿಲ್ವಾ? ನಾವು ಇದೇ ಫಸ್ಟ್ ಹೋಗ್ತಾ ಇರೋದು ನೋಡಿ. sringeri ಗೆ ತುಂಬ ಸತಿ ಹೋಗಿದ್ದೀವಿ, ಬಟ್ ಇದೇ ರೋಡಲ್ಲಿ ಫಸ್ಟ್ ಹೋಗ್ತಾ ಇರೋದು. ಇದ್ಯಾವ್ದು ಗುರು ಹಿಂಗೆ ಹೋಗ್ಬೇಕಾ?
ಏನೋ ಮಾಡೋದು ಅಲ್ಲೇ.
ಹೆವಿ ಹಂಸು, ಹೆವಿ ವಿಲೇಜರ್ ಇದೆ ಗುರು ಇಲ್ಲಿ. Unexpected brothers come into the roads.
bro, Sringeri road ಈ ಕಡೆನಾ?
Why you ask all these questions? What is your why you asking? Why we have to give all your question answer? That is our issues. Why you ask all these questions? Don't put silly questions. Don't put silly questions.
Yeah bro bro ಹೌದು ಅಂತ ಮಸ್ತ್ ಅನ್ಕೊಳ್ಳಿ.
ನೀನು ಹೇಳು
ಇವನ್ ಕೇಳು.
ಬ್ರೋ.
ಇವನ್ನೆಲ್ಲರಿಗೂ ಬ್ರದರ್ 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 ಅಂತ ಕುಯ್ಯೋದು, ಬ್ರದರ್ ಬ್ರದರ್ ಅಂತ ಕುಯ್ಯೋದು.
sringeri ರೋಡು ಅವ್ರು
ಅಯ್ಯೋ ದೇವ್ರೆ, ನಮ್ಮ ಅಣ್ಣ ಅಲ್ಲ, ನನ್ನ ತಮ್ಮ ವಿಜಯ್ ಅವರು. ಇಲ್ಲಿ ನೋಡಿ, ಇಲ್ಲಿ ಅದು ಸಣ್ಣಕ್ಕೆ ಹರಿತದೆ ಫಾಲ್ಸರ್.
ನೋಡಿ,
ಫೋಟೋ ಗಿಡ ತೆಗೆಸ್ಕೊಳ್ಳೋದು ಬೇಡ,
ಹೆಂಗ್ ಹರಿತೈತೆ, ಇಷ್ಟ್ ಚಂದ ಅಲ್ಲ ನೋಡಕ್ಕೆ.
ಬೇಜಾನಿದೆ,
ವಾ,
ಮಸ್ತಾಗಿದೆ ಅಲ್ಲ. ಬಟ್ ಒಳ್ಳೆ ರೂಟೇ ಚೂಸ್ ಮಾಡಿದ್ದೀವಿ. ಬಟ್ ಕೆಲವು ಟೈಮು ಹೋಗೋ ಪ್ಲೇಸ್ಗಿನ್ನ ಹೋಗೋ ದಾರಿ ಒಂಥರ ಚೆನ್ನಾಗಿರುತ್ತೆ. ಇಲ್ಲಿ ಫುಲ್ ಕಂಪ್ಲೀಟಾಗಿ ಫಾಗಿಂದ ಮುಚ್ಚೋಗಿದೆ. ಫುಲ್ ಬಟ್ಟೆನ ಹಾಕಿ ಬಂದವಲ್ಲ ಈಗ ಇಲ್ಲಿಂದ ಫುಲ್ ಫಾಗಿ ಅಂದ್ಕೊಳ್ಳಿ. Experience, one time experience, full ಎಡಿಜಾರ್ ಆಯ್ತು ಇಲ್ಲಿಂದ.
ಹಲೋ ಸಿಗ್ತಾವನೆ.
ನಾವು ಹಂಗೆ ಬಿಡಲ್ಲ ಕಣಪ್ಪ. ಎಷ್ಟನೇ ಗೇರಲ್ಲಿ ಐತೆ ಅನ್ನೋದೇ ಮರ್ತೈತೈತೆ ನನಗೆ. ಕ್ಲಚ್ ಹಿಡಿದು ಹಿಡಿದು ಬರೀ ಯಾವ ಕಡೆ ರಸ್ತೆ ಹೋಗುತ್ತೆ ಅಂತ ಗೊತ್ತಿಲ್ಲ ಮಾತ್ರ. ಫಾಗಳಿಗೆ ಹೋದ್ರೆ ಅಲ್ಟಿಮೇಟ್ ಆಗಿರುತ್ತೆ.
ಓ ಇಲ್ಲಿ sringeri sringeri. ಓಯ್ ಹಲೋ.
ಇಲ್ಲಿ ಬರ್ತಾ ಇದಾರೆ ನೋಡಿ, ಇಲ್ಲಿ ಕೇಳು. ಅದೇ ಬಸ್ ಇದೆ, ಇದು ಬಿಸಿಲು ಸಮೇತ ಇದೆ ಈಗ. ಬಟ್ ಬಿಸಿಲು ಇರಬಾರ್ದಿತ್ತು, ಮೋಡ ಇದ್ರೆ ಸಾಕಿತ್ತು.
ವಾವ್, ಏನ್ ಸಖತ್ತಾಗಿ ಕಾಣ್ತದೆ ನೋಡಿ.
ಬಿಸಿಲು ಬಂತು. ಬಟ್ ಯಾವ್ದಾರ ಫಾರ್ಮ್ ಆಗಿದೆ ನೋಡಿ. What happen bro?
ಏನಾಯ್ತು?
ಏನು ಫೋಟೋ ಚೆನ್ನಾಗಿ ಬರಲ್ಲ, ಬಿಸಿಲಿದೆ ನೋಡ್ರಿ.
ಬೇಕಾ? ಬೇಕೇನ್ರಿ?
ಬಿಸಿಲು ಇದ್ದಾಗ ಚೆನ್ನಾಗಿ ಬರಲ್ಲ. ಹ್ಞೂ, ಬಿಸಿಲು ಇರೋದ್ರೆ ಚೆನ್ನಾಗಿ ಕಾಣಲ್ಲ ಬಾ. ಬಿಸಿಲು ಇದ್ರೆ ಅಷ್ಟೊಂದು ಚೆನ್ನಾಗಿ ಬರಲ್ಲ ಫೋಟೋಸ್ಗಳು. ಹಾಂ ಪಾಪ ತಗೊಳ್ಳೋದೇ ತಗೊಳ್ಳು, ನಂಗೇನಿಲ್ಲ.
ಏನ್ ಸಖತ್ತಾಗಿದೆ.
ಎಚ್ಚರಿಕೆಯಿಂದ ನೋಡ್ಕೊಂಡು ಹೋಗ್ಬೇಕು. ಒಂದೇ ಸತಿ ಸೀಡ ಬಂದು ವಿಚಾರ ಅಂತ ಹೋದ್ರೆ ಅಬ್ಬಾ ಏನು ಗುರು, ಸಖತ್ತಾಗಿತ್ತು. ಬಟ್ ನೆರಳಲ್ಲಿ ನೋಡಬೇಕಿತ್ತು, ಬಟ್ ಓಪನ್ ಆಗಿದೆ, ಫಾಗ್ ಇಲ್ವಲ್ಲ ನಮಗೆ, ಅದೇ ಬೆಸ್ಟ್ ಇತ್ತು. ಬಟ್ ನೋಡಿ ಫಾಗ್ ಮೂವ್ ಆಗ್ತಾಯಿದೆ. ಬಿಸಿಲಿಲ್ಲ ಅಂತಿದ್ರೆ ನಮಗೇನು ಕಾಣ್ತಾನೆ ಇರಲ್ಲ, ಇಷ್ಟವರೆಗೂ ಫುಲ್ ಕವರ್ ಆಗಿತ್ತು.
ಎಕ್ಸ್ಪ್ಲೈನ್ ಮಾಡಲ್ಲ ನಾನು, ನೋಡ್ತಾ ಇರಿ ಸುಮ್ಮನೆ.
ನೋಡ್ರಿ ಎಲ್ಲೆಲ್ಲ ಹೋಗ್ತೀವಲ್ಲ ನೋಡೋಕ್ಕೆ. ಬಟ್ ಕರೆಕ್ಟಾಗಿ ವ್ಯವಸ್ಥೆ ಮಾಡಿದ್ರೆ ತುಂಬ ಪ್ರವಾಸಿಗರು ಬರ್ತಾರೆ.
ವಾ ವಾ ವಾ, ಟಾಪಿಗೆ ಹೋಗ್ಬೇಕು ಅಷ್ಟೇ.
ನೋಡಿ ಹೆಂಗಿದೆ ಶ್ರೇಣಿ ಪರ್ವತಗಳು
ಓಕೆ, ಅಲ್ಲಿಂದ ಇನ್ನೂ ಸಕ್ಕತ್ತಾಗಿ ಕಾಣ್ತದೆ ನೋಡಿ. ಟಾಪ್ ಹೆಂಗಲ್ಲ ನೋಡಿ, ಕ್ಲೌಡ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಹೆಂಗೆ ಮೂವ್ ಆಗ್ತಾ ಇದೆ.
ಕಾಣ್ತಾ ಇದೆಯಾ? 100% ಕಾಣ್ತಿರೋದು, ಯಾಕಂದರೆ ನಿಧಾನಕ್ಕೆ ತೋರಿಸ್ಕೊಂಡು ಹೋಗ್ತಾ ಇದ್ದೀನಿ.
See there.
ಮಸ್ತ್ ಅಲ್ವಾ?
ಪ್ರಕೃತಿ ನೋಡಕ್ಕೆ ಅದೃಷ್ಟ ಮಾಡಿರ್ಬೇಕು.
ಕುಮಾರ ಪರ್ವತ ಹಿಂಗೆ ಕಂಡ್ರಿ ಅಂದರೆ ಮ್ಯಾಕ್ ಹೋದ್ಮೇಲೆ ನಮಗೆ ಅದೊಂದು ಫಾಗ್ ಮೂವ್ ಆಗುತ್ತೆ, ಮಸ್ತಾಗಿರುತ್ತೆ. ನೋಡಿಲ್ಲ ಅಂದರೆ ನೋಡಿ, ಕುಮಾರ ಪರ್ವತ ಸೀರೀಸ್ ಮಾಡಿದ್ದೀನಿ ಅಂತೆ. ಬಟ್ ರೀಚಸ್ ಆಗಲ್ಲ ಅಂತ ತಲೆ ಕೆಡಿಸಲ್ಲ. ಬಟ್ ನಮ್ಮ ಮೆಮೊರೀಸ್ಗೂ ಒಂದು ಮಾಡ್ದಂಗೆ ಆಗುತ್ತಾ. ಸೊ ಮೇಲಿಂದ ಕೆಳಗಡೆ ಬರ್ತಾ ಇದ್ದೀವಿ ಈಗ.
ಮರ
ಬೇಜಾನ್ ಬಂದು ಅದು ಹಂಗೆ ಬೆಟ್ಟದ ತೊರೆಗಳಲ್ಲಿ ಬೇಜಾನ್ ನೀರು ಹರಿತಾ ಇದ್ವು. ಅಂದರೆ ಸಣ್ಣ ಸಣ್ಣ ನೀರು ಹರಿತಾವಲ್ಲ ಅಂಥವು ಒಂದು ಲೆಕ್ಕಕ್ಕೆ ಇಲ್ಲ ಬಿಡಿ ಅಷ್ಟೊಂದಿದ್ದು. ಸುಮ್ಮನೆ ಆ ಫಾಲ್ಸ್ ಗಿಲ್ಸ ನೋಡೋದು ಅವೇ ದೂರದಿಂದ ನಿಂತ್ಕೊಂಡು ಫೋಟೋ ಗಿಟೋ ತೆಗಿಯೋಕೆ ಹೋಗಲಿಲ್ಲ, ವೀಡಿಯೋನ ತೆಗಿಯೋಕೆ ಹೋಗಲಿಲ್ಲ, ನಿಂತ್ಕೊಂಡು ನೋಡ್ಕೊಂಡು ಬಂದ್ವಿ. ನೆನ್ನಿರಂತೂ ನಿಲ್ಸೋದೇ ಇಲ್ಲ ಗುರು, ಹೋದಂಗೆ ಹೋಯ್ತಾರೆ ಪಾಪ. ಅವ್ನು ಹಿಂದೆ ಕೂತಿರಂಗೆ ಗಾಬರಿ ಎದ್ದೋಯ್ತಾನೆ ತೆಕ್ಕು. ಅವ್ನು ನೋಡಲಿ ಅಂತ ಬಂದ್ರೆ ಇವನು ಸುಮ್ಮನೆ ಕೆಚ್ಕೊಂಡು ಹೋಯ್ತಾ ಕೂತಾನೆ. ಅಂದರೆ 100 ಅಂತಲ್ಲ, ಒಂದು 50-60 ಹೋಯ್ತದೆ. ನಾವು 20 30 ನೋಡ್ಕೊಂಡು ನಿಧಾನಕ್ಕೆ ಟರ್ನ್ ಮಾಡ್ಕೊಂಡು ಹೋಗ್ತಾ ಇದೀವಿ. ನಾವು ಮೊದಲೇ ಹೇಳ್ತೀವಲ್ಲ, ಎಕ್ಸ್ಟ್ರೀಮ್ ರೈಡರ್ ಅಲ್ಲ ನಾವು, ಜಸ್ಟ್ ಟ್ರಾವೆಲರ್ ನಾವು. ಒಂದೇ ಫೋಟೋ ಹಾಕಿ Instagram ಲ್ಲಿ ಸ್ಟೋರಿ ಬಿಡ್ತೀನಿ, ಅಪ್ಲೋಡ್ ಮಾಡ್ತೀನಿ ನೋಡಿರಂತ. ಹಾಗೆ ಒಂದು ರೀಲ್ಸ್ ಮಾಡ್ಕೊಂಡು ಆಗಿಂದ ನಮ್ಮ ಸಾಹೇಬರು ಹಿಂಸೆ ಕೊಡ್ತಾಯಿದ್ದಾರೆ. ಸೊ ಹಾಗೆ ಮಾಡ್ಕೊಡ್ತಾಯಿದ್ದೀವಿ. ಏನೋ ಚಲ್ಲಯ್ಯ ಚಲ್ಲಯ್ಯ ಆಡಿಸ್ತಾನಂತೆ.
ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು. ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ಇಲ್ಲೇ ನಿಂತು ಗಾಡಿ ಆಫ್ ಮಾಡಿ. ಯಾ ನನ್ನ ಮಗ ಆನ್ ಮಾಡಿದಲ್ಲಿ? ಯಾ ನನ್ನ ಮಗ ಅಲ್ಲಲ್ಲಿ ನನ್ನ ದಬ್ಬ ಸುಮ್ಕಿರು,
ಅದೆಲ್ಲ ಮಾಡಕ್ ಇಲ್ಲಿ ಆಗಕ್ ಆಗಲ್ಲ ಕಣ, ಈ ತರ ಆಗಲ್ಲ ಮಾಡಕ್ಕೆ.
ಮಳೆ ಬರ್ತೈತಿ. ಓಕೆ ಸ್ನೇಹಿತರೆ, ಸಿಗೋಣ ಮತ್ತೆ. ಸಣ್ಣ ಫೋಟೋ ಸೆಷನ್ ನಂತರ ಹೋಗ್ತಾ ಇದ್ದೀವಿ ಈಗ sringeri ಮಾರ್ಗವಾಗಿ. ಏನೊಂದು ಇದೆ ಒಂದು 20 ಕಿಲೋಮೀಟರ್ಸ್, 18-19 ಇರ್ಬೋದು ಅನ್ಸುತ್ತೆ ಮೇ ಬಿ, 20 ಏನಿಲ್ಲ. ಇಷ್ಟವರೆಗೂ ಮಳೆ ಬರ್ತಿತ್ತು, ಈಗ ನಿಲ್ತು. ಈ ಕಡೆ ವೆಹಿಕಲ್ಸ್ ಕಮ್ಮಿ, ಈ ಕಡೆ ಯಾವುದೂ ಗೌರ್ಮೆಂಟ್ ವೆಹಿಕಲ್ ಆಗಲಿ, ಯಾಕಂದರೆ ರೋಡ್ ಅಷ್ಟೊಂದು ಚೆನ್ನಾಗಿಲ್ಲ, ಅದಕ್ಕಾಗಿ ಕಮ್ಮಿ ವೆಹಿಕಲ್ಸ್. ಆರಾಮಾಗಿ ಹೋಗ್ಬೋದು, ಆರಾಮಾಗಿ ಬರ್ಬೋದು. ಬಟ್ ಏನಾದ್ರು ಗಾಡಿ ಪ್ರಾಬ್ಲಮ್ ಆಯ್ತಂದರೆ ಭಾಳ ಕಷ್ಟ.
ಹಾಯ್ ಹೇಳ, ಇಲ್ಲ ಹೇಳ್ಬೇಕು.
ಹೇಳಿದ್ರ ಯಾವ್ದು ಊರಿದು? ಶಾಲಾ ವಟಾರ ನಿಧಾನ, ಶಾಲೆದು ಜಾಗ ನಿಧಾನ ಕಲಿಸಿ ಅಂತ ಸಖತ್ತೈತಲ್ಲ. ಬಟ್ ಮಳೆ ಇರಬೇಕು ಇಲ್ಲೆಲ್ಲ ನಾವು ಏನಾದ್ರು ಬಂದಾಗ. ಮಾಡೋಣ ಅಂತ.
ಬಟ್ ಒಂದು ಎಕ್ಸ್ಟ್ರಾ ಹಾಕ್ಸ್ಕೋಬೇಕಿದ್ದ, ಇಲ್ಲಾಂದರೆ ಕಷ್ಟ. ಹ್ಯಾಂಡಲ್ ಬಾರ್ ರೈಸರ್ಸ್ ಇಲ್ಲಾಂದರೆ ಸ್ಯಾಡಲ್ ಮಾಡೋಕ್ಕಾಗಲ್ಲ. ಚೆನ್ನಾಯ್ತು ರಸ್ತೆ ಒಂಥರ. ಇಷ್ಟವರೆಗೂ ಬೋರ್ ಆಗ್ತಿತ್ತು, ಈಗ ಆರಾಮಾಗಿ 50-60ಲಿ ಕ್ರಾಸ್ ಮಾಡ್ಬೋದು. ಅವಾಗ ಬರೀ 20-30 ಫುಲ್ ಏರಿತ್ತು. ಸೊ ಹಾಗಾಗಿ ಆಯ್ತಾ ಇರಲಿಲ್ಲ. 20-25 ಕಿಲೋಮೀಟ್ರ್ ನಂತರ ಪ್ರಾಪರ್ ಮೇನ್ ರೋಡಿಗೆ ಬಂದಿದ್ದೀವಿ ಈಗ. ನೆಕ್ಸ್ಟ್ ಕಿಲೋಮೀಟರ್ ಇದೆ ಅಂತ ಇಲ್ಲಿ ಬೋರ್ಡ್ ಹಾಕಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಇವರ ಇದು ಯಾರು ಇವರು ಹಿಂಗೆ ಬರ್ತಾರಲ್ಲ, ಏನೋ ರೋಡ್ ಆಗಾರನ ಯಾರೋ ಟೂರಿಸ್ಟ್ ಪ್ಲೇಯರ್ಸ್ ಅಂತ ಇದ್ದೀನಿ, ಯಾರೋ ಗೊತ್ತಿಲ್ಲ, ಒಟ್ಟು ಹಳ್ಳಿಯವರೇ ಇರ್ಬೋದು. ಬಟ್ ಎಲ್ಲ ಗಾಡಿ ಮೇಲೆ ಕೂತ್ಕೊಂಡು ಹೋಯ್ತಾ ಇದ್ದಾರೆ.
ಸ್ಲೋ ಹೋಗ್ತಾ ಇದೆ.
ಹಬ್ಬ ಇಲ್ಲೂ ಚೆನ್ನಾಗಿದೆ ಗುರು ರೋಡು. ಹುಷಾರು ಕಣ್ರೋ, ನಿಧಾನಕ್ಕೆ ಹೋಗ್ರು. ಶನಿವಾರ ಭಾನುವಾರ ಬಂದ್ಬಿಟ್ರೆ ವೆಹಿಕಲ್ಸ್ ಜಾಸ್ತಿ ಇರ್ತವೆ. ನಾವು ಹೆಂಗಿರ ನಮಗೆ ರಜೆ ಐತೆ, ಡಿಗ್ರಿ ಮುಗೀತಲ್ಲ, ಇನ್ನೂ ರಿಸಲ್ಟ್ ಬರೋದು ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ. ಹಾಗಾಗಿ ನಾವು ಯಾವತ್ತೇ ಪ್ರಿಫರ್ ಮಾಡಿದ್ರು ವೀಕ್ ಡೇಸ್ ಪ್ರಿಫರ್ ಮಾಡ್ತೀವಿ ಟೂರ್ಗೀರ್ ಹೋದರೆ. ಬಾಕಿ ಅಂತ ನಾವು ಹೋಗೋದೇ ಇಲ್ಲ. ಯಾರು ಹೋಗ್ತಾರೆ ಗುರು ಆ ರಶ್ಶಲ್ಲಿ? ನೋಡಿ ದೇವಸ್ಥಾನ ಏನಾದ್ರು ರಶ್ ಇದ್ರೆ ಹೋಗ್ತಾನೆ ಇರಲಿಲ್ಲ. ನೋಡಿ ಇಲ್ಲಿದೆ sringeri ಹೊಳೆ. ಇವನು ಅಲ್ಲಿಂದನೇ ಗಾಬರಿ ಅಂತೀನಿ, ಎರಡನೇ ಮಿಸ್ ಮಾಡ್ದೆ. ಯಾವಾಗಲೂ ಅಷ್ಟೇ ಅಣ್ಣ ಮಾಡೋದೇ ಕೆಲಸ. ನೋಡಿ
ಸರಿಯಿಂದ
ಇಲ್ಲೇ ಹಿಂಗೆ ಹೋದರೆ ನಮಗೆ ಇಲ್ಲೂ ಒಂದು ಹ್ಯಾಂಗಿಂಗ್ ರೂಟ್ ಸಿಗುತ್ತೆ sringeri. ಜನ ಇರ್ತಾರೆ. ಎರಡು ರೂಟ್ ಇದೆ, ಮೇಲ್ಗಡೆಯಿಂದನೂ ಒಂದು ರೂಟ್ ಇದೆ, ಬಟ್ ಇಲ್ಲಿಂದನೂ ಒಂದು ರೂಟ್ ಇದೆ. ಎರಡು ರೂಟ್ ಇರೋದು. ಮೇಲ್ಗಡೆ ಒಂದು ರೂಟ್ ಇದೆ ಅಲ್ವಾ ಬರೋ? ಏನು ಹೊಳೆ ಹೊಳೆ ಮೇಲ್ಗಡೆ ಒಂದು ರೂಟ್ ಇದೆ ತಾನೇ?
ಅದಲ್ಲ ದೇವಸ್ಥಾನಕ್ಕೆ ಅದು ನಂಗೆ ಗೊತ್ತಿಲ್ಲ.
ಮೇಲ್ಗಡೆ ಒಂದು ರೂಟ್ ಇದೆ, ಇದೊಂದು ರೂಟ್ ಇದೆ. ಮೇಲ್ಗಡೆ ರೂಟಲ್ಲಿ ನಾವು ಯಾವಾಗಲೂ ಬರ್ತಿದ್ವಿ, ಈ ರೂಟಲ್ಲ.
ಅದು ಹಂಗಾಸ್ ಬರೋದು ಒಂದು ಸುತ್ತ ಸುತ್ತೋದು.
ಹ್ಞೂ ಹ್ಞೂ
ಆಕಾಶ್ ನನ್ನ ಮಗ ಮ್ಯಾಪ್
ಒಂದು ಆಗಿಂದ ವೀಡಿಯೋ ಏನು ಮಾಡ್ದವನೆ ಅಂತ ಗೊತ್ತಿಲ್ಲ ಗುರು. ಆನ್ ಮಾಡ್ಕೊಂಡೆ ಅವನೇ. ನಡಿ, ಮೂವ್ ಮಾಡಿ ಮೂವ್ ಮಾಡಿ ಹೋಗೋಣ. 9 ಗಂಟೆ ಬಿಟ್ಟು ಇವತ್ತು 11 ಗಂಟೆ ಬಂದಿದೆ. 2 ಅವರ್ ಜರ್ನಿ, ಬರೀ 40 ಕಿಲೋಮೀಟ್ರ್ ಅಂದರೆ ನಿಲ್ಸ್ಕೊಂಡು ನಿಲ್ಸ್ಕೊಂಡು ಬಂದ್ವಲ್ಲ. ಸೊ ಹಾಗಾಗಿ ಇಲ್ಲ ಅಂದರೆ 1.5 ಗಂಟೆ ಅನ್ಕೊಳ್ಳಿ. ನಿಧಾನಕ್ಕೆ ನೋಡ್ಕೊಂಡು ಬಂದ್ವಿ. ಈ ಕಡೆ ನಿಲ್ಲಿಸ್ಬೇಕು. ಈಗ ಇವನು ನಾನು ಇಬ್ಬರು ಹೊಂಟಿದ್ವಿ, ಯಾಕಂದರೆ ನಮ್ಮ ಲಗೇಜ್ ಎಲ್ಲ ಹೊರಗಡೆ ಇದೆಯಲ್ಲ, ಸೊ ಹಾಗಾಗಿ ಅದು ಮಾಡ್ಕೊಂಡಿರಿ ಅಂತ ಬಿಟ್ಟು ಹೋಗ್ತಾ ಇದ್ದೀವಿ. ಹೋಗ್ಬಿಟ್ಟು ಬಂದ್ಬಿಟ್ಟು ಆಮೇಲೆ ಅವ್ರನ್ನ ಕಳಿಸ್ಕೊಡ್ತೀವಂತೆ. ಬಂದಿರೋದೇ ಉಂಟಂತೆ, ಹೋಗಿಲ್ಲ ಅಂದ್ರೆ ಆಮೇಲೆ ಸರಿ ಆಗಲ್ಲ. ಏನಂತೀರಾ? ಮೇನ್ ಅಟ್ರಾಕ್ಷನ್ ಇರೋದೇ sringeri ಯಲ್ಲಿ ಅದು ಕಾಣ್ತಿದೆಯಲ್ಲ ಮಂಟಪ. ಮಂಟಪ ಅಂದರೆ ಅದೊಂದು ದೇವಸ್ಥಾನನೇ ಅಟ್ರಾಕ್ಷನ್.
ಬಟ್ ಹೋದ ಸತಿ ಬಂದಾಗ ಫುಲ್ ಮೋಡದಿಂದ ಮುಚ್ಚೋಗಿತ್ತು. ಮೋಡದಿಂದ ಮುಚ್ಚೋಯ್ತು ಅಂದರೆ ಫುಲ್ ಗೋಪುರ ಹಿಂದೆ ಬ್ಲ್ಯಾಕ್ ಆಯ್ತಲ್ಲ. ಹೋದ ಸತಿ ಬಂದು ಸಮ್ಮರಲ್ಲಿ, ಈ ಸತಿ ಬಂದಿದ್ದು ಮಾನ್ಸೂನಲ್ಲಿ. ಸೊ ಚೆನ್ನಾಗಿದೆ, ಬನ್ನಿ ನೋಡೋಣ ಒಳಗಡೆ ಹೋಗ್ಬಿಟ್ಟು ಬರೋಣ. ಜನ ಏನು ಅಷ್ಟೊಂದಿಲ್ಲ, ನಾವು ಎಕ್ಸ್ಪೆಕ್ಟ್ ಮಾಡ್ತಿದ್ದೆ. ಬನ್ನಿ, ಆನೆಗಳು ರೆಡಿ ಇದ್ದಾವೆ. ಇವತ್ತೇ ಫಸ್ಟ್ ನೋಡ್ತಾರೆ ನಾನು sringeri ಲಿ ಆನೆನ. ಎರಡಿದ್ದಾವೆ. ಒಳ್ಳೆ ಏನು ಚೆನ್ನಾಗಿ ಕಾಣ್ತಾಯಿದ್ದಾವೆ ಗೊತ್ತಾ? ಎರಡು ಗಂಡಣೆ ಅಂತೀಯ, ಗೊತ್ತಿಲ್ಲ, ಇದೆ ಫಸ್ಟ್ ನೋಡಿರೋದು. ಇಲ್ಲೋದ್ರೆ ಶಾರದಾಂಬ ದೇವಸ್ಥಾನ ಇದ್ರೊಳಗೆ. ಬಟ್ ತುಂಬ ಸತಿ ಬಂದಿಲ್ಲ, ಒಂದು 2-3 ಸತಿ ಬಂದಿರ್ಬೋದು ಅಷ್ಟೇ. ಮುಗೀತು, ಒಳಗಡೆ ನೋಡ್ಕೊ ಬಂದ್ವಿ. ಬಟ್ ಕ್ಯಾಮ್ರಾ ಗಿಮ್ರಾ ಅದು ಎಲ್ಲ ಸ್ಟ್ರಿಕ್ಟೇ ಮಾಡೋರು ಪಾಪ. ಯಾರೋ ಇಟ್ಕೊಂಡ್ರು ಅಂತ ಕಿತ್ತಿಟ್ಕೊಂಡ್ರು. ಬಟ್ ಹುಡುಗಿರು ಅಲ್ವಾ ಕೊಡ್ತಾರೆ, ಹುಡುಗರಾದರೆ ಕಿತ್ತು ಹೋಗೋರು. ಇಲ್ಲೂ ಫೋಟೋ ತೆಗಿಯಬಾರ್ದು ಅಂತ ಹಾಕಿದ್ದಾರೆ. ಬನ್ನಿ ಇರಲಿ, ಫಾಲೋ ಮಾಡೋಣ. ಎಲ್ಲ sringeri ದೇವಸ್ಥಾನ ನೋಡ್ಕೊಂಡು ಈಗ ಇನ್ನೊಂದು ಆ ಕಡೆ ಮೇನ್ ಅಟ್ರಾಕ್ಷನ್ ಗೂಗಲಲ್ಲಿ sringeri ಅಂತ ಹೊಡೆದ್ರೆ ಅದು ಬರುತ್ತೆ, ಅಲ್ಲಿಗೆ ಹೋಗ್ಬೇಕಂತ ಹೋಗ್ತಾ ಇದ್ದೀವಿ. ನೋಡೋಣ ಬನ್ನಿ. ಒಂದೆರಡು ಹಂಗೆ ಫೋಟೋ ತಗೊಂಡು ಇವನು ನಾನೀಗ ಹೋಗ್ಬೇಕು, ಅವ್ರು ಕಾಯ್ತಾ ಇರ್ತಾರೆ. ಅವ್ನು ಸೊ ವಿಜಯ್ ಒಂದ್ಸತಿನೂ ಬಂದಿಲ್ಲ ಅಂತೆ. ಸೊ ಅವ್ನು ನೋಡ್ಲಿ, ಅವ್ನು ಕಳ್ಸೋಣ ಈಗ, ಒಳಗೆ ಹೋಗ್ಬರೋಣ ಈಗ, ಬೇಗ ಹೋಗ್ತೀವಿ ಹೊರಗಡೆ. ನೋಡೋಣ, ಆದಷ್ಟು ಟೈಮ್ ಸ್ಪೆಂಡ್ ಇಲ್ಲೇ ಮಾಡೋಣ ಅಂದರೆ ಬಟ್ ಹೊರಗಡೆ ಇಟ್ಟು ಬರೋಕ್ಕಾಗಲ್ಲ, ಅದೇ ಹಿಂಸೆ ಗುರು. ಮೀನು ನೋಡೋಕ್ಕೆ ಅಲ್ಲಿ ಹೋಗ್ಬೇಕು, ಬಟ್ ಇದ್ರ ಮೇಲೆ ಹೋಗ್ತಿದಾರಲ್ಲ, ನಾವು ಹಂಗೆ ನಾರ್ಮಲ್ ಹೋಗ್ಬಿಟ್ಟು ನೋಡ್ಕೊಂಬಿಟ್ಟು ಬರೋಣ ಬನ್ನಿ. ಚೆನ್ನಾಗಿತ್ತು ವೆದರು, ಫುಲ್ ಬಿಸಿಲಿದ್ರು ನೋಡೋಕೆ ಒಂಥರ. ಬಟ್ ಹಿಂಗೆ ಹೋದರೆ sringeri ಮಠ ಇರೋದು. ಬಟ್ ಎಷ್ಟೊಂದೇ ನೀರು ಇನ್ಕ್ರೀಸ್ ಆಗಿಲ್ಲ, ನಾರ್ಮಲ್ ಎಷ್ಟಿದೆ ಅಷ್ಟಿದೆ, ಒಂಚೂರು ಇನ್ಕ್ರೀಸ್ ಆಗಿದೆ ಅಷ್ಟೇ. ಇದೇ ನಾವು ನೋಡಿದವ್ರು ಅಲ್ಲಿ ನೋಡಿ, ಅಲ್ಲಿ ಕಾಣ್ತೈತೆ ಹ್ಯಾಂಗಿಂಗ್ ಬ್ರಿಡ್ಜ್, ಹಂಗೂ ಹೋಗ್ಬೋದು ಅನ್ಸುತ್ತೆ ಮಠಕ್ಕೆ. ಬಟ್ ಜಾಸ್ತಿ ಟೈಮಲ್ಲಿ ಇಲ್ಲಿ ಬಿಡಲ್ಲ ಹೋಗೋಕ್ಕೆ, ಬಟ್ ಈಗ ಬಿಟ್ಟಿದ್ದಾರೆ ರೀಸೆಂಟಾಗಿ. ಒಂದು ಮೀನು ಕಾಣ್ತಾ ಇಲ್ಲ, ಎಲ್ಲ ಚಳಿ ಒಳಗೆ ಹೋಗ್ಬಿಟ್ಟಿದೆ ಬೆಚ್ಚಗೆ ಹೋಗೋಕ್ಕೆ. ಬಟ್ ಇನ್ನೂ ಮಳೆ ಜೋರಾದಷ್ಟು ನೋಡಿ ಅಲ್ಲೆಲ್ಲ ಹೆಂಗೆ ಕಾಣ್ತೈತೆ ವ್ಯೂ. ಮಳೆ ಜೋರಾದಷ್ಟು ಮತ್ತೆ ತುಂಬ್ಕೊಳ್ಳುತ್ತೆ. ಯಾರಿಗೂ ಮಳೆ ಇರಲಿಲ್ಲ, ಫುಲ್ಲು ಕ್ಲಿಯರ್ ಇತ್ತು. ಈಗ ಒಳಗೆ ಬಂದು ಈಗ ಹೊರಗೆ ಹೋಗ್ತಾ ಇದೀವಿ, ಒಂದು ಕಾಲು ಗಂಟೆ ಮೇಲೆ ಆಯಿತು. ಬಟ್ ಈಗ ಒಂದು ಸ್ವಲ್ಪ ಬರ್ತೈತೆ ಸಣ್ಣ ಸಣ್ಣಗೆ. ನೋಡಿ ಕ್ಲೌಡ್ಸ್ ಇಲ್ಲ ಆಗಿದೆ. ಬನ್ನಿ ಈಗ ಹೋಗ್ಬಿಟ್ಟು ಅವ್ರಿಬ್ರು ಕಳಿಸ್ಬೇಕು. ಎಷ್ಟು ಹತ್ರ ಅಲ್ಲ ಅಂತಾರೆ ಈಗ ನೋಡ್ರಿ ಅಂತನ್ರಿ. ಇನ್ನೇನಿದೆ ಈ ಕಡೆಯಿಂದ ಸೀದಾ ಹಾಸನಕ್ಕೆ ಹೋಗೋದು ನೋಡೋಣ, ಯಾವ್ದಾದ್ರು ಸಿಕ್ಕಿದ್ರೆ ತೋರಿಸ್ತೇನಂತೆ. ಪ್ರಸಾದ ಕೊಡ್ತಾ ಇದ್ದಾರಂತೆ, ಬಟ್ ಅವರಿಬ್ಬರು ಹೋಗಿದ್ದಾರೆ. ಇನ್ನೂ ಬರ್ತಾಯಿದ್ದೀನಿ ಅಂದಪ್ಪ, ಮತ್ತೆ ಫೋನೇ ಮಾಡಲಿಲ್ಲ. ಮತ್ತೆ ನೋಡೋಣ, ಒಂದ್ಸತಿನೂ ಇಲ್ಲಿ ತಿಂದಿಲ್ಲ, ನೋಡ್ತೀನಿ ಆದರೆ ಈಗ ಹೋಗ್ತೀನಂತೆ. ಬಟ್ ಬರ್ತಾಯಿದ್ದೀನಿ ಅಂದ, ಇನ್ನೂ ಬಂದಿಲ್ಲ, ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀವಿ. ಇಲ್ಲೇ ಕೂತ್ಕೊಂಡು, ಇಲ್ಲೆಲ್ಲ ಬ್ಯಾಗ್ ಇದಾವಲ್ಲ, ಸೊ ಹಾಗಾಗಿ ಇಲ್ಲೇ ಭೋಜನ ಶಾಲೆ, ಸೊ ಇಲ್ಲಿಗೆ ಬಂದ್ವಿ. ಬನ್ನಿ ಈಗ ಹೋಗ್ಬಿಟ್ಟ ಮಾಡ್ತಾ ಬರೋಣ. ನಿದ್ದೆ ಆಗಿದೆ.
Sringeri ಮುಗಿಸ್ಕೊಂಡು ಪ್ರಸಾದ ತಿನ್ಕೊಂಡು ಚೆನ್ನಾಗಿತ್ತು ಪಾಯಸ ಒಂಥರ. ಇನ್ನೇನು ಹೋಗ್ತಾ ಇದ್ದೀವಿ. ಬಿಸಿಲು ಬರ್ತಾಯಿತ್ತು ಅದೇ ಬೇಜಾರು, ಬಿಸಿಲು ಇರಬಾರ್ದಿತ್ತು, ಫುಲ್ ಮೋಡದಿಂದ ಕವರ್ ಆಗಿದ್ರೆ ಚೆನ್ನಾಗಿರೋದು. ಇರಲಿ ಬನ್ನಿ ಬಿಡಿ. I hope ಈ ಸೀರೀಸ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಹೊಸ ಸೀರೀಸ್ ಅಥವಾ ಹೊಸ ಥರ ವೀಡಿಯೋದಲ್ಲಿ ಸಿಗೋಣ. ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Instagram ಲ್ಲಿ ಫಾಲೋ ಮಾಡಿಲ್ಲ ಅಂದರೆ ಫಾಲೋ ಮಾಡಿ. ಒಟ್ಟು ಏನೇ ಇದ್ದರೂ ಹೇಳಿ.
I hope
ಮತ್ತೊಂದು ವಿಡಿಯೋ ಸಿಗೋವರೆಗೂ ನನ್ನ ಚಾನಲ್ ಹಳೆಯ ವೀಡಿಯೋಸ್ ನೋಡ್ಕೊಂಡು Cm talkies ಅಂತ ಇದೆ. ಟಾಟಾ, ಬಾಯ್ ಬಾಯ್.